ಇವತ್ತು ಸಮೀಕ್ಷೆಯನ್ನು ಮಾಡಿದಂಥ, ಪರಿಶೀಲನೆಯನ್ನು ಮಾಡಿದಂಥ ಸಿಎಂ ಸಿದ್ದರಾಮಯ್ಯ ಅದಾದ ನಂತರ ಮಾಧ್ಯಮವನ್ನು ಉದ್ದೇಶಿಸಿ ಮಾತನಾಡಿದರೆ, ಏನೇನು ಸಮಸ್ಯೆ ಆಗಿದೆ ಅನ್ನುವಂಥದ್ದನ್ನು ಖುದ್ದು ಅವಲೋಕನ ಮಾಡಿದ್ದೀನಿ. ತಗ್ಗು ಪ್ರದೇಶದಲ್ಲಿ ಸಾಯಿ ಲೇಔಟ್ ನಿರ್ಮಾಣ ಆಗಿದೆ. ಸೊ ಸಾಯಿ ಲೇಔಟ್ನಲ್ಲಿ ನೀರು ಸರಾಗವಾಗಿ ಹರಿತಾ ಇಲ್ಲ, ಸೊ ಹಾಗಾಗಿ ಸಮಸ್ಯೆ ಆಗಿದೆ ಅನ್ನುವಂಥ ಒಂದು ಮಾತುಗಳನ್ನು ಸಿಎಂ ಸಿದ್ದರಾಮಯ್ಯ ಆಡಿದ್ದಾರೆ. ಮಳೆ ಹಾನಿ ಪರಿಶೀಲನೆ ಬಳಿಕ ಸಿಎಂ ಹೇಳಿರುವಂತಹ ಸ್ಟೇಟ್ಮೆಂಟ್ ಇದು. ಮಳೆ ನೀರು ಸರಾಗವಾಗಿ ಹರಿದ್ರೆ ಆವಾಗ ಮನೆಗೆ ನೀರು ನುಗ್ಗೋದಿಲ್ಲ, ನೀರು ಸರಾಗವಾಗಿ ಹರಿಯೋದಕ್ಕೆ ಕ್ರಮ ಕೈಗೊಳ್ಳಬೇಕು. ಸೊ ಹಾಗಾಗಿ ಅದನ್ನು ಸೂಚನೆ ಕೊಟ್ಟಿದ್ದೀನಿ ನಾನು. ಮಳೆ ಹಾನಿ ಪರಿಶೀಲನೆ ಬಳಿಕ ಸಿಎಂ ಸಿದ್ದರಾಮಯ್ಯ ಕೊಟ್ಟಿರುವಂತಹ ಹೇಳಿಕೆ ಇದು. ಅಫ್ಕೋರ್ಸ್ ಇದು ಗೊತ್ತಿರುವಂಥ ವಿಚಾರ, ತಗ್ಗು ಪ್ರದೇಶದಲ್ಲಿ ಸಾಯಿ ಲೇಔಟ್ ನಿರ್ಮಾಣ ಆಗಿದೆ ಅಂತೇಳಿ. ಬಟ್ ಇಂಥದ್ದೊಂದು ಪರಿಸ್ಥಿತಿ ಇದೆ ಅಂತ ಹೇಳಿದಾಗ ಯಾಕೆ ಇದುವರೆಗೂ ಕ್ರಮ ಕೈಗೊಳ್ಳಲಿಲ್ಲ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಬೆಂಕಿ ಬಿದ್ದಾಗ ಬಾವಿ ತೋಡುವಂಥ ಕೆಲಸ ಯಾಕಾಗಬೇಕು, ಮುಂಚೆನೇ ಯಾಕೆ ಮಾಡಲಿಲ್ಲ ಅನ್ನುವಂಥದ್ದು ಸದ್ಯಕ್ಕಿರುವಂಥ ಪ್ರಶ್ನೆ.
ಅಂತ ಎಲ್ಲ ಗುರ್ತು ಮಾಡಿದ್ದಾರೆ.
ಸರಿ ಮಾಡ್ಕೊಳ್ಳಿ,
166ರನ್ನು
ಸರಿಪಡಿಸಿ.
ಕಾರ್ಯನಿರ್ವಹಿಸಿದ್ದಾರೆ. ಇನ್ನು 44, ಅದರಲ್ಲೂ ಕೂಡ 24 ಕೆಲಸ ಪ್ರಾರಂಭ ಮಾಡಿದ್ದಾರೆ.
24 ಕಡೆಗೆ ಕೆಲಸ ಮಾಡಿ.
ಸೊ ಇದರಿಂದ ಈ ಆಮೇಲೆ ರಾಜಕಾಲುವೆ ಇದೆಯಲ್ಲ, ಸುಮಾರು 860 ಕಿಲೋಮೀಟರ್ ರಾಜಕಾಲುವೆ ಇದೆ ಬೆಂಗಳೂರಿನಲ್ಲಿ. ರಾಜಕಾಲುವೆ ಸುಮಾರು 860 ಕಿಲೋಮೀಟರ್.
ಮನೆಗಳಿಗೆ ಮಳೆ ನೀರು ನುಗ್ಗಿದ ಕಡೆ ಸರ್ವೆ ನಡೆಸಿ ಪರಿಹಾರ ನೀಡುವಂತೆ ಸೂಚನೆ ಕೊಟ್ಟಿದ್ದೇನೆ. ಕಾವೇರಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಹೇಳಿದಂತಹ ಮಾತುಗಳಿದು. ಮಳೆ ಹಾನಿ ಪರಿಶೀಲನೆ ಬಳಿಕ ಸಿಎಂ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು ಇವತ್ತು. ಮನೆಗಳಿಗೆ ಮಳೆ ನೀರು ನುಗ್ಗಿದ ಕಡೆ ಸರ್ವೆ ನಡೆಸಿ. ಪ್ರತಿ ಬಾರಿಯೂ ಕೂಡ ಈ ರೀತಿ ಮಳೆ ಬಂದಂತಹ ಸಂದರ್ಭದಲ್ಲಿ ಒಂದು ರಾಜಕಾಲುವೆ ಒತ್ತುವರಿ ಆಗಿದೆ, ಅದನ್ನ ತೆರವು ಮಾಡ್ತೀವಿ ಅಂತಾನೆ ಹೇಳ್ತಾ ಬರ್ತಾರೆ. ಮತ್ತೆ ಈಗ ತಗ್ಗು ಪ್ರದೇಶಗಳಲ್ಲಿ ನಿವಾಸಗಳಲ್ಲಿ ಆಬ್ವಿಯಸ್ಲಿ ನೀರು ಹೋಗೇ ಹೋಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ. ಆದ್ರೆ ಅದನ್ನ ಡ್ರೈನ್ ಮುಖಾಂತರವಾಗಿ ಸರಾಗವಾಗಿ ಹರಿಯುವಂತೆ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು, ಅದು ಸರ್ಕಾರದ ವತಿಯಿಂದ ಆಗ್ಬೇಕು. ಆ ಬಗ್ಗೆ ಅಲ್ಲಿನ ನಿವಾಸಿಗಳು ಕೂಡ ಸಾಕಷ್ಟು ಆಕ್ರೋಶವನ್ನ ಹೊರಹಾಕಿದ್ರು. ಇದರ ಬೆನ್ನಲ್ಲೇ ಈಗ ಸಿಎಂ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ಹಲವು ವಿಚಾರಗಳನ್ನ ಮಾತನಾಡಿದ್ದಾರೆ.
ಸಾಯಿ ಲೇಔಟು ಹೋಗಿದ್ದೆ, ಸಾಯಿ ಲೇಔಟ್ ಅದೇನಾಗಿದೆ, ತಗ್ಗು ಪ್ರದೇಶದಲ್ಲಿದೆ ಜಾಗ, ರಾಜಕಾಲುವೆಗಿಂತ ತಗ್ಗು ಪ್ರದೇಶದಲ್ಲಿದೆ. ಮಳೆ ಜಾಸ್ತಿ ಬಂದಾಗೆಲ್ಲ ಅಲ್ಲಿ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ನೀರು ಸರಾಗವಾಗಿ ಹರಿತಾ ಇಲ್ಲ ರಾಜಕಾಲುವೆನಲ್ಲಿ. ಕಾರಣ ಯಾಕಪ್ಪ ಅಂತಂದರೆ, ಆ ರೈಲ್ವೆ ಬ್ರಿಡ್ಜ್ ಹತ್ರ ಎರಡು ವೆಂಟ್ ಇದಾವಲ್ಲ, ಆ ವೆಂಟು ಅಗಲಾಗಿಲ್ಲ, ಭಾಳ ಚಿಕ್ಕದಾಗಿದ್ದಾವೆ. ಅದರಿಂದ ಅವು ದೊಡ್ಡದು ಮಾಡಬೇಕಾಗ್ತದೆ. ಅದನ್ನು ದೊಡ್ಡದು ಮಾಡಿದ್ರೆ ನೀರು ಸಲೀಸಾಗಿ ಹರ್ಕೊಂಡು ಹೋಗ್ತದೆ, ಮತ್ತು ನೀರು ವಾಪಸ್ ಬರೋದು, ಹಿಂದಕ್ಕೆ ಬರೋದು ಕೂಡ ತಪ್ಪಲಿಕ್ಕೆ ಸಾಧ್ಯ ಆಗ್ತದೆ. ಅನೇಕ ವರ್ಷಗಳಿಂದ ಸಮಸ್ಯೆ ಇದೆ. ಅದು ಜಾರ್ಜ್ ಕಾನ್ಸ್ಟಿಟ್ಯೂನ್ಸಿ ಅಲ್ಲ,
ಅಲ್ಲ, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಎಫೆಕ್ಟ್ ಆಗ್ತದೆ ಅಂತ. ಗದ್ದಲಹಳ್ಳಿ, ಇದು ಗದ್ದಲಹಳ್ಳಿ ಬ್ಯಾಕ್ ವಾಟರ್ ಬಂದು ಎಫೆಕ್ಟ್ ಆಗ್ತದೆ.
ಜಾರ್ಜ್ ಕಾನ್ಸ್ಟಿಟ್ಯೂನ್ಸಿಗೆ ಅದು ಬ್ಯಾಕ್ ವಾಟರ್ ಬರ್ತಾ ಇರೋದ್ರಿಂದ ಇವ್ರ ಕಾನ್ಸ್ಟಿಟ್ಯೂನ್ಸಿಗೆ ಅಡಚಣೆ ಆಗುತ್ತೆ. ಇದು ಮಾಡೋದ್ರಿಂದ ವಾಪಸ್ ನೀರು ಹರಿತದಲ್ಲ, ಅದು ಬರ್ತದಲ್ಲ, ತಡೆಯತಕ್ಕಂಥದ್ದು ತಪ್ಪುತ್ತೆ. ಸೊ ನಾನು ಸೂಚನೆ ಕೊಟ್ಟಿದ್ದೀನಿ, ಆ ವೆಂಟ್ಸು ಇದೆಯಲ್ಲ ಅದನ್ನು ಅಗಲ ಮಾಡಿ ಅಂತ ಸೂಚನೆ ಕೊಟ್ಟಿದ್ದೀನಿ.
ಎರಡು ಎಕ್ಸ್ಟ್ರಾ ವೆಂಟ್, ಎರಡು ಅಡಿಷನಲ್ ವೆಂಟ್.
ಎರಡು ಅಡಿಷ್ನಲ್ ವೆಂಟ್
ಕೆಲಸ ಪ್ರಾರಂಭ ಮಾಡಿಸಿದ, ಪ್ರಾರಂಭ ಆಗಿದೆ.
ಪ್ರಾರಂಭ ಆಗಿದೆ, ದುಡ್ಡು ಕೂಡ ಕೊಟ್ಟಿದ್ದೀವಿ.
ದುಡ್ಡು ಮತ್ತೆ ರಿಲೀಸ್ ಮಾಡಿ.
ಆಮೇಲೆ ರೈಲ್ವೆ ಇಲಾಖೆಗೆ ಕೊಡಬೇಕಾಗಿರ್ತಕ್ಕಂಥ, ಡಿಪಾಸಿಟ್ ಮಾಡಬೇಕಾಗಿದ್ದ ದುಡ್ಡನ್ನು ಕೂಡ ಡಿಪಾಸಿಟ್ ಮಾಡಿ ಅಂತ BBMP ಅವರಿಗೆ ಹೇಳಿದ್ದೀನಿ. ಸುಮಾರು 13 ಕೋಟಿ ಅಲ್ಲ.
ಹೌದು.
ಇನ್ನು ತಗ್ಗು ಪ್ರದೇಶಗಳಲ್ಲಿ ಬೇಸ್ಮೆಂಟ್ ನಿರ್ಮಾಣಕ್ಕೆ ಬ್ರೇಕ್ ಹಾಕುವಂತೆ ಸೂಚಿಸಿದ್ದೇನೆ ಅನ್ನುವಂಥದ್ದನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಮಳೆಗಾಲದಲ್ಲಿ ನೀರು ನುಗ್ಗಿ ಸಾವುಗಳು ಕೂಡ ಸಂಭವಿಸ್ತಾ ಇದೆ. ಹಾಗಾಗಿ ಈ ತಗ್ಗು ಪ್ರದೇಶದ ಏರಿಯಾಗಳಿರುತ್ತಲ್ಲ, ಸೊ ಅಲ್ಲೇನಾದರೂ ಅಪಾರ್ಟ್ಮೆಂಟ್ಗಳು ಮನೆಗಳನ್ನು ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಬೇಸ್ಮೆಂಟ್ ಮಾಡೋ ಹಾಗಿಲ್ಲ, ಮನೆ ಕಟ್ಟಬೇಕಾದ್ರೆ ಬೇಸ್ಮೆಂಟ್ ಮಾಡಬಾರ್ದು ಅಂಥೇಳಿ ಅಧಿಕಾರಿಗಳು ಇದನ್ನು ನೋಡ್ಕೋಬೇಕು. ಅದನ್ನು ಯಾರು ಪರ್ಮಿಷನ್ ಕೊಡ್ತಾ ಇದ್ದಾರೋ ಅಂಥವ್ರ ಮೇಲೂ ಕೂಡ ಕ್ರಮ ಕೈಗೊಳ್ತೀವಿ ಮುಂದಿನ ದಿನಗಳಲ್ಲಿ. ಸೊ ಅವರು ಸ್ಟ್ರಿಕ್ಟಾಗಿ ಇದನ್ನು ನೋಡ್ಕೋಬೇಕು ಅಂಥೇಳಿ ಸಿಎಂ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇವತ್ತು ಹಾನಿಯಾಗಿರುವಂಥ ಪ್ರದೇಶಗಳಿಗೆ ಸಿಎಂ ಮತ್ತು DCM ಹೋಗಿದ್ರು, ರೌಂಡ್ಸ್ ಹಾಕಿದ್ರು. ಅವರ ಜೊತೆಗೆ ಕೆಲವೊಂದಷ್ಟು ಜನ ಸಚಿವರುಗಳು ಕೂಡ ಇದ್ರು, ಜಾರ್ಜ್ ಇದ್ರು, ಭಾರತಿ ಸುರೇಶ್ ಇದ್ರು, ಎಲ್ಲರೂ ಕೂಡ ಹೋಗಿ ಅಲ್ಲಿ ಪರಿಶೀಲನೆಯನ್ನ ಮಾಡಿ ಬಂದಿದ್ದಾರೆ. ಅದರಲ್ಲೂ ಹೆಚ್ಚಿನ ಹಾನಿಯಾಗಿದ್ದಿದ್ದು ಅಂತ ಹೇಳಿದ್ರೆ ಸಾಯಿ ಲೇಔಟ್ನ ಪ್ರದೇಶ. ಸೊ ಅಲ್ಲಿ ಅಪಾರ್ಟ್ಮೆಂಟ್ಗಳಿಗೂ ಕೂಡ ನೀರು ನುಗ್ಗಿತ್ತು, ಬೇಸ್ಮೆಂಟಲ್ಲೆಲ್ಲೂ ಕೂಡ ನೀರು ನಿಂತ್ಕೊಂಡಿತ್ತು, ಸಾವು ಕೂಡ ಸಂಭವಿಸಿದೆ. ಇಬ್ಬರು ಪಾಪ ಆ ಬೇಸ್ಮೆಂಟ್ನಲ್ಲಿ ನಿಂತಿದ್ದಂಥ ನೀರು ತೆರವು ಮಾಡೋದಕ್ಕೆ ಅಂತ ಹೇಳಿ ಹೋಗಿ ಶಾಕ್ ಹೊಡೆದು ಇಬ್ಬರು ಸಾವನ್ನಪ್ಪಿದ್ರು. ಸೊ ಈಗಾಗಲೇ ಮಳೆಗೆ ಬಲಿಯಾದವ್ರ ಸಂಖ್ಯೆ 4 ಆಗಿದೆ. ಸೊ ಹಾಗಾಗಿ ಈಗ ಕೆಲವೊಂದಿಷ್ಟು ಸ್ಟ್ರಿಕ್ಟ್ ಆ್ಯಕ್ಷನ್ಸನ್ನು ತಗೊಳ್ಳೇಬೇಕು ಅಂಥೇಳಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಅಲ್ಲೇ ಸ್ಪಾಟ್ನಲ್ಲೇ ಅಧಿಕಾರಿಗಳಿಗೆ ಸೂಚಿಸಿದ್ರು. ಯಾಕ್ರಿ ಅಲ್ಲಿದ್ದಂಥ ಕಾಲುವೆ ಒತ್ತುವರಿಯಾಗಿದೆ, ನೀವೇನು ನೋಡ್ಕೊಂಡು ನಿಂತಿದ್ದೀರಾ ಒತ್ತುವರಿ ಆದರೂ ಕೂಡ ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ಖಾರವಾಗಿ ಮಾತನಾಡಿದ್ರು ಅಧಿಕಾರಿಗಳಿಗೆ. ಈ ಕೂಡಲೇ ತೆರವುಗೊಳಿಸಬೇಕು, ಯಾರೆಲ್ಲ ಈ ಥರ ಒತ್ತುವರಿಯನ್ನು ಮಾಡ್ಕೊಂಡಿದ್ದಾರೋ ಅದನ್ನೆಲ್ಲವನ್ನು ಕೂಡ ತೆರವುಗೊಳಿಸಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಸೂಚನೆ ಕೊಟ್ಟರು. ಬಟ್ ಜನರಿಗೂ ಕೂಡ ಗೊತ್ತಿದೆ, ಇಂಥ ಒಂದು ಟೈಮ್ನಲ್ಲಿ ಬರ್ತಾರೆ, ಸೂಚನೆ ಕೊಡ್ತಾರೆ, ಬಟ್ ಏನೂ ಕೂಡ ಆಗಲ್ಲ, ಮತ್ತೆ ನಮಗೆ ಸಮಸ್ಯೆ ಇದ್ದೇ ಇರುತ್ತೆ ಅನ್ನುವಂಥದ್ರ ಬಗ್ಗೆ ಜನ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಹಾಗೆ ಬೈರತಿ ಬಸವರಾಜ್ ಅವ್ರಿಗೂ ಕೂಡ ತರಾಟೆಗೆ ತೆಗೆದುಕೊಂಡ್ರು ಅಲ್ಲಿದ್ದಂತಹ ಜನ.